ನಮಸ್ಕಾರ, ನಾನು BR Naidu. ನಾನೀಗ ಹೇಳೋಕೆ ಹೊರಟಿರೋದು ಒಬ್ಬ ನಾಯಕನ ದೃಢತೆಯಿಂದ, ಛಲದಿಂದ, ಜನಪರ ಕಾಳಜಿಯಿಂದ ಜಾತಿ ಗಣತಿ ಒಂದು ಹಂತಕ್ಕೆ ಬಂದು ತಲುಪಿದ್ದಾದ್ರೂ ಹೇಗೆ ಎಂಬ ಕತೆ. ತಮ್ಮ ಆಲೋಚನೆಗಳಿಂದ, ನಿರ್ಧಾರಗಳಿಂದ ಯಾವಾಗಲೂ ಅವರು ತಮ್ಮ ವಿಚಾರಗಳಿಂದ ಸರಿಯಾಗಿದ್ದರು ಎಂಬ ಕತೆ. ದೇಶದ ಸಮರ್ಥ ವಿರೋಧ ಪಕ್ಷದ ನಾಯಕನ ವಿಚಾರ ಇದು.
बोलेंगे लब चाहे आजाद नहीं।
ಕೆಲವು ವರ್ಷಗಳ ಹಿಂದೆ ರಾಹುಲ್ ಗಾಂಧಿ ಅವರು ದೇಶದ 80% ಜನತೆಗೆ ನ್ಯಾಯ ದೊರಕಬೇಕು, ಅದಕ್ಕೆ ಜಾತಿಗಣತಿ ಅತಿ ಅವಶ್ಯಕ ಎಂದು ಹೇಳಿದರು.
जाति जनगणना को हम यहां पास करके दिखाएंगे।
ಆದರೆ ಆಗ ಅವರ ಮಾತಿಗೆ ನಕ್ಕವರು, ಹೀಯಾಳಿಸಿದವರು.
कौन राहुल?
ಇವತ್ತು ರಾಹುಲ್ ಗಾಂಧಿ ಅವರು ಹೇಳಿದ ಜಾತಿ ಗಣತಿ ಮಾಡಲು ಮುಂದಾಗಿದ್ದಾರೆ.
Caste enumeration should be included in the forthcoming census.
ಇದು ನಿಜವಾದ ಜನನಾಯಕನಿಗೆ ದೊರೆತ ಅತಿ ದೊಡ್ಡ ಗೆಲುವು. ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರ ಜಾತಿ ಗಣತಿ ಮಾಡಿದಾಗ ಬಿಜೆಪಿ, ಜೆಡಿಎಸ್, ಮಡಿಲ ಮಾಧ್ಯಮಗಳು ದೇಶವನ್ನೇ ಒಡೆಯ ಕೆಲಸ ಮಾಡ್ಬಿಟ್ರು ಅನ್ನೋ ತರ ಬಾಯ್ ಬಾಯ್ ಬಡ್ಕೊಂಡ್ರು. ಇವರ ಪ್ರಕಾರ ಕಾಂಗ್ರೆಸ್ ಮಾಡಿದ್ರೆ ದೇಶದ್ರೋಹ, ಆದ್ರೆ ಮೋದಿ ಅವರು ಮಾಡ್ಬಿಟ್ರೆ ಮಾಸ್ಟರ್ ಸ್ಟ್ರೋಕಾ? ಇನ್ನ ಹಿಟ್ ಅಂಡ್ ರನ್ ಕುಮಾರಸ್ವಾಮಿ ಅವರ ಪ್ರಕಾರ ವಾರಕ್ ಮುಂಚೆ ಜಾತಿ ಗಣತಿ ಅನ್ನೋದು ದ್ವೇಷ ಬಿತ್ತೋ ಪ್ರಕ್ರಿಯೆ, ಆದ್ರೆ ಈಗ ಅದೊಂದು ಐತಿಹಾಸಿಕ ನಿರ್ಧಾರ. ಎಮರ್ಜೆನ್ಸಿ ಎಕ್ಸಿಟ್ ಸಂಸದ ತೇಜಸ್ವಿ ಸೂರ್ಯ ಪ್ರಕಾರ ವಾರದ ಹಿಂದೆ ಜಾತಿ ಗಣತಿ ಅನ್ನೋದು ಹಿಂದೂಗಳನ್ನ ಒಡೆಯ ಹುನ್ನಾರ, ಆದ್ರೆ ಅದು ಈಗ ಮಾಸ್ಟರ್ ಸ್ಟ್ರೋಕ್. ಬಿಜೆಪಿ ರಾಜ್ಯಾಧ್ಯಕ್ಷ RTGS Vijayendra ಅವರ ಪ್ರಕಾರ ಅಂತೂ ವಾರದ ಹಿಂದೆ ಜಾತಿ ಗಣತಿ ಅನ್ನೋದು ದೇಶದ್ರೋಹ.
ಜಾತಿ ಜನಗಣತಿ ಅಂತಕ್ಕಂಥದ್ದು ಬೆದರು ಬೊಂಬೆ ತರ ಈ ಸಿದ್ದರಾಮಯ್ಯ ಸರ್ಕಾರ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ.
ಆದ್ರೆ ಈಗ ಅದು ಐತಿಹಾಸಿಕ ನಿರ್ಧಾರ.
ಕೇಂದ್ರ ಸರ್ಕಾರ ನಿರ್ಧಾರ ಕೈಗೊಂಡಾಗ ಎಲ್ಲವೂ ಕೂಡ ಹಿತಶ್ರಯ ಆಗ್ತದೆ.
ಜಾತಿ ಜಾತಿಗಣತಿ ಅಂದವರಿಗೆ ಒದ್ದು ಬಿಡ್ತೀನಿ ಅಂತ ಹೇಳಿದ ನಿತಿನ್ ಗಡ್ಕರಿ ಅವರು ಈಗ ಅವರ ಮಹಾಪ್ರಭು ಮೋದಿ ಅವರೇ ತಿರುಗಿಸಿಕೊಟ್ಟಿರೋ ಒದೆಗೆ ಬಾಯಿ ಬಿಡಕ್ಕಾಗದೆ ತೆಪ್ಪಗಾಗಿದ್ದಾರೆ.
जो करेगा जात की बात उसको कस के मारूंगा लात।
ಯೋಗಿ ಆದಿತ್ಯನಾಥ್ ಅವರ ಪ್ರಕಾರ ಜಾತಿ ಗಣತಿ ದೇಶವನ್ನ ಒಡೆಯೋ ಸಂಚು.
क्षेत्र और भाषाई आधार पर बांटने की कुत्सित चेष्टा कर रहे हैं।
ಆದ್ರೆ ಈಗ ಜಾತಿ ಗಣತಿ ಮಹತ್ವದ ಹೆಜ್ಜೆ.
योगी आदित्यनाथ ने बयान दिया है, बड़ी खबर इस समय की, जातीय जनगणना का निर्णय अभूतपूर्व।
ಎಲ್ಲಕ್ಕಿಂತ ಮುಖ್ಯವಾಗಿ ಇವರ ಸುಪ್ರೀಂ ಲೀಡರ್ ನರೇಂದ್ರ ಮೋದಿ ಅವರ ಪ್ರಕಾರವಂತೂ ಜಾತಿ ಗಣತಿ ಎಂಬುದು ನಗರ ನಕ್ಸಲರ ಆಲೋಚನೆ.
अर्बन नक्सल की सोच।
ಆದ್ರೆ ಈಗ ಜಾತಿ ಗಣತಿ ಮಾಡೋದು ಇವರು ಎಲ್ಲರಿಗೂ ಅನಿವಾರ್ಯವಾಗಿದೆ. ಇವರ ಈ ಉಲ್ಟಾ ಹೊಡೆಯೋ ಬುದ್ಧಿ ನೋಡಿದ್ರೆ ಎರಡ್ ನಾಳಿಗೆ ಹಾವು ಕೂಡ ನಾಚಿ ನೀರಾಗ್ಬಿಡುತ್ತೆ. ಬಿಜೆಪಿಯವರು ಅಲ್ಲೊಂದು ಇಲ್ಲೊಂದು ಹೇಳ್ಕೊಂಡು ನಾಟಕ ಮಾಡ್ತಿದ್ರೆ ರಾಹುಲ್ ಗಾಂಧಿ ಅವರದ್ದು ಮಾತ್ರ ದಣಿವರಿಯದ ದೃಢ ಹೋರಾಟ.
ಜನಪರವಾದ ಜಾತಿ ಗಣತಿ, ಈಗಿರುವ ಮೀಸಲಾತಿ 50%ಕ್ಕಿಂತ ಹೆಚ್ಚಾಗಬೇಕು, ಖಾಸಗಿ ಶಿಕ್ಷಣದಲ್ಲಿ ಮೀಸಲಾತಿ, SC/ST ಸಬ್ ಪ್ಲಾನ್ಗೆ ಕಾನೂನುಬದ್ಧ ಬಡ್ಜೆಟ್, ಇವು ರಾಹುಲ್ ಗಾಂಧಿ ಅವರ ಹೋರಾಟದ ತಿರುಳು. ಜೊತೆಗೆ ಜನತೆಯ ಹಲವಾರು ವರ್ಷಗಳ ಕನಸು ಕೂಡ. ಈಗ ರಾಹುಲ್ ಗಾಂಧಿ ಅವರ ದೃಢ ಹೋರಾಟಕ್ಕೆ ಮಣಿಯಲೇಬೇಕಾದ ಅನಿವಾರ್ಯತೆ ಮೋದಿ ಅವರಿಗೆ. ಈಗ ಒಂದು ಪ್ರಶ್ನೆ, ರಾಹುಲ್ ಗಾಂಧಿ ಮತ್ತು ಮೋದಿ ಇವರಿಬ್ಬರಲ್ಲಿ ಯಾರಿಗೆ ಯಾವಾಗಲೂ ಸರಿಯಾದ ಆಲೋಚನೆ ಇತ್ತು ಅನ್ನೋದು. ಎಲೆಕ್ಟೋರಲ್ ಬಾಂಡ್ ವಿಚಾರ ಆಗಲಿ, ಕರಾಳ ಕೃಷಿ ಕಾಯ್ದೆ ವಿಚಾರ ಆಗಲಿ, ಅದಾನಿ ವಿಚಾರ ಆಗಲಿ, GST ನಿರುದ್ಯೋಗ ವಿಚಾರ ಆಗಲಿ, ಆಧಾರ್ ಕಾರ್ಡ್ ವಿಚಾರ ಆಗಲಿ, ಈಗ ಜಾತಿ ಗಣತಿ ವಿಚಾರ ಆಗಲಿ, ಈ ದೇಶದ ಪ್ರಧಾನಿ ಮೋದಿ ಅವರಿಗಿಂತಲೂ ಎಲ್ಲಾ ವಿಚಾರದಲ್ಲೂ ಸ್ಪಷ್ಟತೆ, ನಿಖರತೆ ಇದ್ದಿದ್ದು ರಾಹುಲ್ ಗಾಂಧಿ ಅವರಿಗೆ ಮಾತ್ರ. ರಾಹುಲ್ ಗಾಂಧಿ ಅವರ ಹೋರಾಟದ ಪ್ರತಿಫಲ ದೇಶದ ಪ್ರತಿಯೊಬ್ಬ ನಾಗರಿಕನ ನೈತಿಕ ಗೆಲುವು. ರಾಹುಲ್ ಗಾಂಧಿ ಅವರು ತಮ್ಮ ಆಲೋಚನೆಗಳಿಂದ, ಹೋರಾಟದಿಂದ ತಾನೊಬ್ಬ ಜನನಾಯಕ ಅನ್ನೋದನ್ನ ಸಾಬೀತ್ ಮಾಡ್ತಾನೆ ಇದ್ದಾರೆ. ಬಿಜೆಪಿ ಸಂಘ ಪರಿವಾರ ಎಷ್ಟೇ ಕುತಂತ್ರ ನಡೆಸಿದರೂ ಯಾವುದಕ್ಕೂ ಬೊಗ್ಗೋದಿಲ್ಲ ಅನ್ನೋ ಸ್ಪಷ್ಟ ಸಂದೇಶವನ್ನ ರವಾನಿಸಿದ್ದಾರೆ. ಈ ಮೂಲಕ ನಾವು ಕೂಡ ನ್ಯಾಯದ ಪರವಾಗಿ ರಾಹುಲ್ ಗಾಂಧಿ ಅವರ ಜೊತೆ ನಿಲ್ಲೋಣ. ಈ ವಿಡಿಯೋವನ್ನ ಹೆಚ್ಚೆಚ್ಚು ಶೇರ್ ಮಾಡಿ. ಸತ್ಯ ಸದಾ ಪ್ರಜ್ವಲಿಸಲಿ. ಜೈ ಹಿಂದ್, ಜೈ ಕರ್ನಾಟಕ. ಈ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.